मधुरं नयनं मधुरं हसितं मधुरं हृदयं मधुरं गमनं मधुरं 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 नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं।
ರುಚಿಯಾಗಿ ಕೊಡ್ತಾರೆ ಮತ್ತು ಸರ್ವಿಸ್ ಚೆನ್ನಾಗಿದೆ. ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲೇ ಬಂದು ಊಟ ಮಾಡೋದು. ತುಂಬ ಸರ್ವಿಸ್ ಚೆನ್ನಾಗಿದೆ. ಚೆನ್ನಾಗಿದೆ, ಸರ್ವಿಸ್ ಚೆನ್ನಾಗಿದೆ.
ನಗಿರಿ ಸ್ವಲ್ಪ.
ಫ್ಯಾಮಿಲಿ ಎಲ್ಲ ಇಲ್ಲೇ ಬಂದು ಊಟ ಮಾಡೋದು. ತುಂಬ ಸರ್ವಿ ಚೆನ್ನಾಗಿ ಮಾತಾಡಿಸ್ತಾರೆ, ಸರ್ವಿಸು ಚೆನ್ನಾಗಿದೆ. Thank you.
ಮಾಡೋದು ಮಾಡಿ ಕಾಣಲಿ. ಹಾಂ.
ಏನು ಪ್ರೈಸಸ್ ಇದೆ ಕಂಪೇರ್ ಟು ಅದರ್ಸು ಇಲ್ಲಿ ಇರೋ ಲೋಕಲ್ಗೆ ಅದಕ್ಕಿಂತ ಕಡಿಮೆ ಇಟ್ಟಿದ್ದೀವಿ. ಕ್ವಾಲಿಟಿ ವೈಸು, ಟೇಸ್ಟ್ ವೈಸು ತುಂಬ ಚೆನ್ನಾಗಿದೆ. ಕಸ್ಟಮರ್ ಒನ್ಸ್ ನಾವು ವಿಸಿಟ್ ಮಾಡಿದರೆ ಮತ್ತೆ ಮತ್ತೆ ವಿಸಿಟ್ ಮಾಡಬೇಕು ಅನ್ನೋ ಫೀಲ್ ಅಂತೂ ಮಾಡ್ತಾರೆ. Thank you.
ಧನ್ಯವಾದ.
ಹೊಸ ರೆಸ್ಟೋರೆಂಟ್ ಓಪನ್ ಆಗಿದ್ರು ಸಹ ಟೇಸ್ಟ್ ಮಾತ್ರ ಎರಡು ಮಾತಿಲ್ಲ, ಸಕ್ಕತ್ತಾಗಿದೆ. ಆ, ಎಲ್ಲ ಯಾ- ಯಾರೇ ಬಂದ್ರು ಏನೇ ಇದ್ರು ಟೇಸ್ಟ್ ಎರಡು ಮಾತಿರಲ್ಲ, ಚೆನ್ನಾಗಿ ಸಕ್ಕತ್ತಾಗಿದೆ ಟೇಸ್ಟ್. ಒಂದ್ಸರಿ ಬಂದವ್ರು ಮತ್ ಮತ್ ಬಂದೋಗೋದ್ರಲ್ಲಿ ಏನೋ ಚಾನ್ಸೇ ಇರೋಕ್ಕಾಗಲ್ಲ, ಬಂದ್ ಬಂದ್ ಹೋಗ್ತಾನೆ ಇರ್ತಾರೆ. ಒಂದು ಹೊಸ ಎನ್ಕರೇಜ್ ಎನ್ಕರೇಜ್ಮೆಂಟ್ ಜೊತೆಗೆ ಅವ್ರಿಗೆ ಹ್ಯಾಪಿನೆಸ್ ಸಿಗುತ್ತೆ. ಮತ್ತೆ ಇಲ್ಲಿ ಬರ್ಡೇ ಹಾಲು ಇರೋದ್ರಿಂದ ಏನೇ ಹಾಲು, ಬರ್ಡೇ ಪಾರ್ಟೀಸ್, ಏನೇ ಪಾರ್ಟೀಸ್ ಮಾಡಿದ್ರು ಇಲ್ಲೇ ಸ- ಅವರೇ ಒಳ್ಳೆ ಸರ್ವಿಸ್ ಕೊಡ್ತಾರೆ ಇದನ್ನ, ಮತ್ತೆ ಒಳ್ಳೆ ರೆಸ್ಪಾನ್ಸು ಇದೆ. Management is very good. Thank you.
Hotel ಹೆಸರು ಹೇಳಿ.
ಹೋಟೆಲ್ ಹೋಟೆಲ್ ಹೆಸರು?
Hotel Sanmati hotel, Sanmati restaurant.
ಯಾವ ಕ್ರಾಸಲ್ಲಿ ಇದೆ ಇದು?
ಬಸ್ Rajajinagar, Rajajinagar ಅಂತೇಳಿ.
ಇದು Bhashyam circle, third cross, third main, Rajajinagar, Rajajinagar six block, Bhashyam circle ಹತ್ರ ಸನ್ಮತಿ ಗ್ರ್ಯಾಂಡ್ ಹೋಟೆಲ್. ಒಂದ್ಸರಿ ಬಂದು ಟೇಸ್ಟ್ ಮಾಡ್ಕೊಂಡು.
ಟೇಸ್ಟ್ ತುಂಬ ಚೆನ್ನಾಗಿದೆ ಅಷ್ಟೇ.
ಸಮಾಧಾನ ಸರ್.
ಜೋರಾಗಿ ಮಾತಾಡಿ.
ನಿನ್ನ ಹೆಸರು ಹೇಳು, ಜೋರಾಗಿ ಮಾತಾಡು.
ನನ್ನ ಹೆಸರು ಯತೀನ್. ನಾನು ಓದ್ತಾ ಇರೋದು ಮೂರನೇ ಕ್ಲಾಸ್. ಎಲ್ಲ ಚೆನ್ನಾಗಿದೆ. ನಮ್ಮ ಅಪ್ಪ ಅಮ್ಮ ಇಲ್ಲೇ ಬಂದು ಊಟ ಮಾಡೋದು.
ಹೋಟೆಲ್ ಇರಲಿಲ್ಲ ನಮಗೆ. ಸರ್ವಿಸ್ ಎಲ್ಲ ತುಂಬ ಚೆನ್ನಾಗಿದೆ. Thank you.
ಒಂದು ಆ, ನಿಮ್ಮ ಒಂದು ಹೋಟೆಲ್ ಆಲ್ರೆಡಿ ಉದ್ಘಾಟನೆ ಆಗ್ತದೆ. ಸೊ ಈ ಸರ್ಕಲ್ ಓಪನಿಂಗ್ ಅಂತ ಮಾಡ್ತಾ ಇದ್ದೀವಿ. ಸೊ ಅದು
ತುಂಬ ಖುಷಿ ಆಗ್ತಿದೆ ಸರ್ ಇವತ್ತು ಈ ಹೋಟೆಲ್ ಓಪನ್ ಮಾಡಿರೋದಕ್ಕೆ. Because ಯಾಕಂದರೆ ಈ ಸರೌಂಡಿಂಗ್ಸಲ್ಲಿ ಎಲ್ಲೂ ಕೂಡ ಒಳ್ಳೆ ಟೇಸ್ಟ್ ಇರ್ತಕ್ಕಂಥ ಹೋಟೆಲ್ಸ್ ಇಲ್ಲ ಅನ್ನೋ ಒಂದು ಇಂಟೆನ್ಷನ್ನ ನೋಡಿ ತುಂಬ ಜನ ರಿಕ್ವೈರ್ಮೆಂಟ್ಸ್ ಕೇಳಿದ್ದಕ್ಕೆ ಇವತ್ತು ಸರ್ಕಲಲ್ಲಿ ಒಂದು ಹೋಟೆಲ್ ಓಪನ್ ಮಾಡಿದ್ದೀವಿ. ಅದ್ದೂರಿಯಾಗಿ ಓಪನ್ ಆಗಿದೆ. ತುಂಬ ವಿ I ಪಿಸು ಆಲ್ರೆಡಿ ಬಂದು ಹೋಗಿದ್ದಾರೆ. ಬಟ್ ಎಲ್ಲ ವಿ I ಪಿಸು ಯಾರೆಲ್ಲ ಬಂದರು ಟೇಸ್ಟ್ ಬಗ್ಗೆ ಅಲ್ಟಿಮೇಟ್ ರಿಸಲ್ಟನ್ನು ಶೇರ್ ಮಾಡಿ.
ಸರ್, ಯಾವ ರೆಸಿಪಿಗಳು ನೀವು ವೆಜಿಟೇರಿಯನ್?
ಆಲ್ಮೋಸ್ಟು ಇನ್ನೂರ ಮೂವತ್ತರಿಂದ ಇನ್ನೂರ ನಲ್ವತ್ತು ಡಿಶಸ್ ನಾವು ಪ್ಲ್ಯಾನ್ ಮಾಡ್ತಿದ್ದೀವಿ. North, south, Chinese, complete south ವೆಜ್ಜಲ್ಲಿ ಏನು ಬೇಕು ಕಂಪ್ಲೀಟ್ ಐಟಮ್ಸು ಇಲ್ಲಿ ಸಿಗೋಕ್ಕೆ ನಾವು ಪ್ಲ್ಯಾನ್ ಮಾಡಿದ್ವಿ. ಸೊ ಇವತ್ತು ಈ ಸಿಸ್ಟಮ್ನ ಹಂಡ್ರೆಡ್ ಪರ್ಸೆಂಟ್ ಇದು ಆಲ್ರೆಡಿ ಥರ್ಡ್ ಬ್ರಾಂಚು. ಈಗ ಆಲ್ರೆಡಿ ಒಂದು ಎರಡು ಬ್ರಾಂಚು ನಡೀತಾ ಇದೆ.
ಎಲ್ಲೆಲ್ಲಿ ಎಲ್ಲೆಲ್ಲಿ ಬ್ರಾಂಚ್?
ಒಂದು ಪಟಗಾರ್ಪಾಳ್ಯ ಇದೆ, ಇನ್ನೊಂದು ಕುಣಿಗಲ್ ರೋಡಲ್ಲಿ ಹೈವಲ್ಲಿ ಜಾನ್ಸನ್ ಅಂತ.
ಸರ್, ಈ ವಿಚಾರದಲ್ಲಿ ಯಾವ ಗಣ್ಯರು ಇವತ್ತು ಆಗಮಿಸಿದ್ರು?
ಇವತ್ತು ಪ್ರಿಯಾ ಕೃಷ್ಣ ಸರ್ ಬಂದಿದ್ರು, ಮತ್ತೆ ಆ, ದಿನಕರ್ ಸರ್ ಬಂದಿದ್ರು,
ಆರ್ ಬಿ ಹರೀಶ್ ಅವರು,
ಹರೀಶ್ ಅಣ್ಣ ಬಂದಿದ್ರು.
ರಾಮಮೂರ್ತಿ.
ಒ- ಒಟ್ಟಾರೆ ಎಲ್ಲ ಗಣ್ಯರು ಆಗಮಿಸಿ ನೀವು ನೀವು ಅನ್ಕೊಂಡ್ರೆ ಬಂದಿದ್ದಾರೆ.
ಮೆಜೆಸ್ಟಿಕ್ ಪ್ರೊಡ್ಯೂಸರ್ ಆದಂಥ ರಾಮಮೂರ್ತಿ ಸರ್ ಬಂದಿದ್ದರು.
ರಾಮಮೂರ್ತಿ ಅವರು.
ರಾಮಮೂರ್ತಿ ಸರ್ ಬಂದಿದ್ದರು. ದರ್ಶನ್ ಸರ್ ಬರೋಕ್ಕೆ ಕಾರಣಾಂತರಗಳಿಂದ ಬರೋಕ್ಕಾಗಲ್ಲ ಅನ್ನೋ ಇದರಿಂದ ಅವರ ತಮ್ಮನ್ನ ಆಗಮನ ಮಾಡಿ ಆಗಮನ ಮಾಡಿದ್ದಾರೆ. ಅವ್ರು ಬಂದಿದ್ದರು. ಮತ್ತು ತುಂಬ ಕೆಲವು ಜನ ಇನ್ನೂ ಬರೋಂಥ ವ್ಯಕ್ತಿಗಳಿದ್ದಾರೆ. ಅವ್ರು ಇನ್ನೂ ಇನ್ನೂ ಸ್ವಲ್ಪ ಹೊತ್ತಲ್ಲಿ ಬರುವಂಥ ಇದಿದೆ ಸರ್.
ಸರ್, ಈ ಈ ಕೊನೆಯದಾಗಿ ಇರಬೇಕು ಪ್ರಥಮವಾಗಿ ಮೇನ್ ಇದರ ಇಂಟೆನ್ಷನ್ ಸಾಮಾನ್ಯವಾಗಿ ನಾನ್ ವೆಜ್ ಕಡೆ ಒಲವು ಕೊಟ್ಟಿದ್ದಾರೆ. ಈಗ ವೆಜಿಟೇರಿಯನ್ ಬಗ್ಗೆ ಜಾಸ್ತಿ ಒಲವು ಕಮ್ಮಿ ಇದೆ. ಈ ಸರ್ಕಲ್ಲಿ ಯಾವ ಕಂಡು ಬಂದಿದೆ?
ಸರಿ ಸರ್.
ಈಗ ನಾನ್ ವೆಜ್ ಜಾಸ್ತಿ ಕಡೆ ಮಾಡ್ತಾ ಇದ್ದಾರೆ. ವೆಜಿಟೇರಿಯನ್ ಕಮ್ಮಿ ಇರೋದ್ರಿಂದ ನೀವು ವೆಜ್ ಎರಡು ಮಾಡ್ತಾರೆ, ಒಂದು ಮಾತ್ರ ಮಾಡೋದು.
ಸರ್, ಪರ್ಟಿಕ್ಯುಲರ್ಲಿ ಈ ಜಂಕ್ಷನ್ ಏನಿದೆ ಇದು ವೆಜ್ ಓನ್ಲಿ.
ಈ ಸರೌಂಡಿಂಗ್
Because ಯಾಕಂದ್ರೆ ಇಲ್ಲಿರೋ ಬೆಲ್ಟ್ ಏನಿದೆ ನಾವು ಅದ್ರ ಬೇಸ್ ಮೇಲೆ ಪ್ಲಾನ್ ಮಾಡಬೇಕು. ಜನ ಯಾವ ಥರ ಕೇಳ್ತಾರೆ, ಅವ್ರಿಗೆ ಏನು ಇಷ್ಟ ಅದು ನಾವು ಕೊಟ್ಟಾಗ ನಾವು ಸಕ್ಸಸ್ ಆಗ್ತೀವಲ್ವಾ? ಸೊ that ಆ ಒಂದು ಮೆಂಟಾಲಿಟಿ, ಆ ಇಂಟೆನ್ಷನ್ ಇಟ್ಕೊಂಡು ಇವತ್ತು ಈ ಪ್ಲಾನನ್ನು ಮಾಡಿರೋದು. ನಾನ್ ವೆಜ್ ಈ ಏರಿಯಾಗೆ ಅಷ್ಟೊಂದು ಅವಶ್ಯಕತೆ ಇಲ್ಲ.
ಸೂಟ್ ಆಗ
ಈ ಏರಿಯಾ ಬೆಲ್ಟು ಪ್ಯೂರ್ ವೆಜ್ ಇರೋದ್ರಿಂದ ಸೊ ಇದು ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ ಅನ್ನೋದು ನಮ್ಮ ಅನಿಸಿಕೆ.
ಸ್ವಿಗ್ಗಿ, ಜೊಮ್ಯಾಟೊ ಅನ್ನೋದ್ರಲ್ಲಿ ಟೈಪ್ ಮಾಡ್ಕೊಂಡಿದ್ದಾರೆ.
ಶಾರ್ಟ್ಲಿ ಅದು ಟೂ ಡೇಸಲ್ಲಿ ಅದು ಕಂಪ್ಲೀಟ್ ಆಗುತ್ತೆ.
ತಾವು ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀರಾ ಸರ್ ಇಲ್ಲಿ ನೌಕರರಿಗೆ
ಸರ್, ಆಲ್ಮೋಸ್ಟ್ ಮೂವತ್ತರಿಂದ ಮೂವತ್ತೈದು ಜನ ಈಗ ಆಲ್ರೆಡಿ ಕೆಲಸ ಮಾಡ್ತಿದ್ದಾರೆ.
ಆ ಬ್ರಾಂಚ್ಗಳಲ್ಲಿ?
ಆ, ಅಲ್ಲಿದು ಸೇರಿದ್ರೆ ಆಲ್ಮೋಸ್ಟ್ ಒಂದು ಎಪ್ಪತ್ತರಿಂದ ಎಂಬತ್ತು ಜನವರೆಗೂ ಕೌಂಟ್ ಆಗುತ್ತೆ.
ಓಕೆ, ಸರಿ ಸರ್, ಧನ್ಯವಾದ.
Thank you. ಇನ್ನೊಬ್ಬರನ್ನು ವಿಶ್ ಮಾಡಿ.
ವಿಶ್ ಮಾಡಿ ಈ ಹೋಟೆಲ್ ಪರವಾಗಿ ಒಂದು ಅಭಿನಂದನೆ ತಿಳಿಸಿ, ಆಲ್ the best ಹೇಳಿ. ಜೋರಾಗಿ ಮಾತಾಡಿ.
ಮತ್ತು ಸನ್ಮತಿ ಗ್ರ್ಯಾಂಡ್ ಹೋಟೆಲ್ ಉದ್ಘಾಟನೆ ಆಗಿದೆ. ಎಲ್ಲ ಜನಗಳಿಗೆ ಬಂದಿದ್ದಕ್ಕೆ thank you.
ಇಯರ್ ಕಾಲೇಜಲ್ಲಿ ಓದ್ತಾ ಇರೋದು. ಇದು ಓಪನ್ ಆಗುತ್ತೆ ಅಂತ ನನಗೆ ಇವತ್ತು ಗೊತ್ತಾಯ್ತು. ಅದಕ್ಕೆ ನಾನು ಬಂದು ಇಲ್ಲಿ ಟೇಸ್ಟ್ ಮಾಡ್ತಾ ಇದ್ದೀನಿ. ಒಳ್ಳೆ ಸರ್ವಿಸ್ ಇದೆ, ಒಳ್ಳೆ ಎಲ್ಲ ಚೆನ್ನಾಗಿದೆ ಊಟ ಎಲ್ಲ. ಅಕ್ಕಪಕ್ಕ ಕಾಲೇಜಲ್ಲಿ ಇರುತ್ತೆ, ಬಂದು ಟೇಸ್ಟ್ ಮಾಡಿ. ಅಫೋರ್ಡಬಲ್ ಪ್ರೈಸು, ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ತ್ರೀ ಡೇಸ್ ಬಿಟ್ಕೊಂಡು ಎಲ್ಲ ಇರುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲ ಇದೆ.
ಮಾಡ್ಬೋದು.
ನಿಮ್ಮ ಟೇಸ್ಟ್ ಅನ್ಸುತ್ತೆ?
ಊಟ ಚೆನ್ನಾಗಿದೆ, ಒಳ್ಳೆ ತಿಂಡಿ ಇರ್ಬೋದು, ಟಿಫನ್ ಫಸ್ಟ್ ಕ್ಲಾಸ್ ಆಗಿದೆ. ನಾವು ಹಳ್ಳಿಯಿಂದ ಬಂದು ಈ ಹೋಟ್ಲೆ ಚಾಯ್ಸ್ ಮಾಡ್ಕೊಂಬಂದು ಇಲ್ಲಿ ಊಟ ಮಾಡ್ತೀವಿ.
ಊಟ ಎಲ್ಲ ಚೆನ್ನಾಗಿದೆ ಸರ್, ಆತಿಥ್ಯ ಎಲ್ಲ ಚೆನ್ನಾಗಿದೆ. ಪ್ರಿವಿಯಸ್ ಇಯರ್ ಹೋಟ್ಲಲ್ಲಿ ಒಂದ್ಸತಿ ಟೇಸ್ಟ್ ಮಾಡಿದ್ವಿ, ಅಲ್ಲೂ ಚೆನ್ನಾಗಿತ್ತು. ಸೊ ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಸ್ವಲ್ಪ ಲಿಮಿಟೆಡ್ ಇದೆ, ಫುಡ್ ಎಲ್ಲ ಚೆನ್ನಾಗಿದೆ. ಮತ್ತೆ ಮತ್ತೆ ಬರ್ತಾ ಇರ್ತೀವಿ. ಸ್ವಿಗ್ಗಿ, ಝೊಮ್ಯಾಟೊ ಆಫರ್ಸ್ ಎಲ್ಲ ಇದೆ. ಸೊ ನೀವು ಯಾರಾದ್ರು ಮಾಡಬೇಕಿದ್ರೆ you can order.
First time ಬಂದಿರೋದು, ಇವತ್ತೇ ಓಪನ್ ಆಯ್ತಲ್ಲ. ಬರ್ತೀವಿ, ನೆಕ್ಸ್ಟ್ ಟೈಮ್ ಬರ್ತೀವಿ. ಸಾಂಬಾರೆಲ್ಲ
ಲೈಕು, ಟೇಸ್ಟ್.
ಹಾಗಾಗಿ ನಿಮ್ಮ ನಿಮ್ಮ ಒಂದು
मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं।